ಜೇವರ್ಗಿ ಪಟ್ಟಣದಲ್ಲಿ ಅಕ್ರಮವಾಗಿ ನಿರ್ಮಿಸಲಾದ ಕಟ್ಟಡಗಳ ತೆರವಿಗಾಗಿ ಕಲಬುರಗಿ ಜಿಲ್ಲಾಧಿಕಾರಿ ಹಾಗೂ ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ತಂಡವನ್ನು ರಚಿಸಬೇಕು ಎಂದು ಜೇವರ್ಗಿಯ ಸಾಮಾಜಿಕ ಕಾರ್ಯಕರ್ತ ಈರಣ್ಣ ಪಾಟೀಲ್ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಧರಣಿ ನಡೆಸಿದ ಸಂದರ್ಭದಲ್ಲಿ ಪ್ರಾದೇಶಿಕ ಆಯುಕ್ತರಾಗಿದ್ದ ಹರ್ಷ ಗುಪ್ತಾ ಅವರ ಅವಧಿಯಲ್ಲಿ ಸಮಗ್ರ ವರದಿಯನ್ನು ಸಿದ್ಧಪಡಿಸಿ ಕ್ರಮಕ್ಕಾಗಿ ಸರ್ಕಾರಕ್ಕೆ ಸಲ್ಲಿಸಿದರು. ಸರ್ಕಾರ ವರದಿ ಪರಿಶೀಲಿಸಿ 176 ಅಕ್ರಮ ಕಟ್ಟಡಗಳನ್ನು ತೆರವುಗೊಳಿಸಿ ಉದ್ಯಾನವನಗಳ ಜಾಗವನ್ನು ಪುರಸಭೆ ಕಟ್ಟಡಕ್ಕೆ ಪಡೆಯಬೇಕು ಎಂದು ಅಂದಿನ ಜಿಲ್ಲಾಧಿಕಾರಿ ವಿಜಯ್ ಜೋತ್ಸ್ನಾ ಅವರು ಸೂಚಿಸಿತು. ಅಂತೆಯೇ ಆಗಿನ ಜಿಲ್ಲಾಧಿಕಾರಿಗಳು ಮತ್ತು ಸದ್ಯದ ಡಿಸಿ ಫೌಜಿಯಾ ತರನ್ನುಮ್ ಅವರು 3 ಆದೇಶ ಮಾಡಿದ್ರು. ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದರು. ಇನ್ನು ಜಿಲ್ಲಾಧಿಕಾರಿ ತಮ್ಮ ನೇತೃತ್ವದಲ್ಲಿ ಅಥವಾ ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ತಂಡ ರಚಿಸಿ ಅಕ್ರಮ ಕಟ್ಟಡಗಳು ತೆರವುಗೊಳಿಸಿ ಎಲ್ಲ 18 ಉದ್ಯಾನವನಗಳನ್ನು ಸಾರ್ವಜನಿಕ ಉಪಯೋಗಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಒಂದು ವೇಳೆಯಲ್ಲಿ ಮನವಿಗೆ ಸ್ಪಂದಿಸದೆ ಹೋದರೆ ಮುಂಬರುವ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಈ ಒಂದು ಜೇವರ್ಗಿ ಪಟ್ಟಣದಲ್ಲಿ ಒಟ್ಟು 18 ಗಾರ್ಡನ್ಗಳು ಒತ್ತುವರಿಯಾಗಿದ್ದಾವೆ ಅಂತೇಳಿ ನಾವು ಸುಮಾರು 5 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೆವು. 2019-20ನೇ ಸಾಲಿನಲ್ಲಿ ನಾವು ಒಂದು ದೂರನ್ನು ಕೊಡ್ತೀವಿ ಆಗಿನ ಹಿಂದಿನ ಪ್ರಾದೇಶಿಕ ಆಯುಕ್ತರಾದಂಥ ಹರ್ಷ ಗುಪ್ತಾ ಅವರಿಗೆ. ಹರ್ಷ ಗುಪ್ತಾ ಸರ್ ಏನದ ಒಂದು ಕಮಿಟಿ ರಚನೆ ಮಾಡಿ ಅಂತ ತನಿಖೆ ಮಾಡಿಸ್ತಾರೆ. ಆ ತನಿಖೆಯಲ್ಲಿ ಏನದ ಒಟ್ಟು 18 ಗಾರ್ಡನ್ಗಳು ಒತ್ತುವರಿ ಆಗ್ಯಾವ. 6 ಮಂದಿ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಏನದ ಆ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಮತ್ತು 176 ಅಕ್ರಮ ಕಟ್ಟಡಗಳಿಂದ ನಿರ್ಮಾಣ ಆಗಿದ್ದಾವೆ ಅಂತೇಳಿ ಒಂದು ರಿಪೋರ್ಟ್ ತಯಾರು ಮಾಡ್ತಾರೆ. ಆ ರಿಪೋರ್ಟ್ ಏನದ ಹರ್ಷ ಗುಪ್ತಾ ಅವರಿಂದ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ತಾರೆ ಡೈರೆಕ್ಟ್ ಆಫ್ ಮುನ್ಸಿಪಲ್ ಅಥಾರಿಟಿಗೆ. ಅವಾಗ 2020-21ನೇ ಸಾಲಿನಾಗ ಏನದ ಡೈರೆಕ್ಟ್ ಆಫ್ ಮುನ್ಸಿಪಲ್ ಅಥಾರಿಟಿಲಿದ್ದು ಆಗಿನ ಜಿಲ್ಲಾಧಿಕಾರಿಗಳಾದಂಥ ವಿಜಯ್ ಜ್ಯೋತ್ಸ್ನಾ ಮೇಡಮ್ ಅವರಿಗೆ ಅಂತ ಸ್ಟ್ರಿಕ್ಟ್ಲಿ ಡೈರೆಕ್ಷನ್ ಬರ್ತದೆ. ಅವೆಲ್ಲ ಕಟ್ಟಡಗಳೇನದ ಖಾತಾ ನಕಲು ರದ್ದುಗೊಳಿಸಿ ಅತಿ ಶೀಘ್ರದಲ್ಲಿ ಏನದ ತೆರವುಗೊಳಿಸಿ ಆ ಉದ್ಯಾನವನದ ಜಾಗ ಏನದ ಪುರಸಭೆ ಕಬ್ಜೆಗೆ ತಗೋರಿ ಅಂತೇಳಿ ಡೈರೆಕ್ಷನ್ ಬಂದು ಬರ್ತದೆ. ಅವಾಗಿನ ವಿಜಯ್ ಜ್ಯೋತ್ಸ್ನಾ ಮೇಡಮ್ ಅವ್ರು ಏನದ ಜೇವರ್ಗಿ ಪುರಸಭೆಯ ಮುಖ್ಯಾಧಿಕಾರಿಗೂ ಕೂಡ ಏನೋ ಪತ್ರ ಬರೀತಾರೆ. ತಾವು ಇಮಿಡಿಯೇಟ್ಲಿ ಅಂತ ಎಲ್ಲ ಕಟ್ಟಡಗಳಂತ ತೆರವುಗೊಳಿಸಿ ಏನದ ಖಾತಾ ನಕಲು ರದ್ದು ಮಾಡಿರಿ ಮತ್ತು ಆ ಒಂದು ಆಸ್ತಿ ಏನದ ಪುರಸಭೆ ಕಬ್ಜೆ ತಗೊಳ್ರಿ ಅಂತೇಳಿ. ಆವಾಗ ಇಷ್ಟೆಲ್ಲ ಇದು ಮಾಡೋ ಮುಂದಾಗ ನಾವಿಂದ ಜೇವರ್ಗಿ ಪುರಸಭೆ ಅಂದ್ರೆ ಒಟ್ಟು 65 ದಿನ ಹಗಲು ರಾತ್ರಿ ಧರಣಿ ಕುಂತಿದ್ದೆವು. ಇದೆಲ್ಲ ಸರ್ಕಾರದಿಂದ ಆರ್ಡ್ರ್ ಆಗ್ಯದ, ಇನ್ನೇನು ಇವತ್ತಿಲ್ಲ ನಾಳೆ ತೆರವುಗೊಳಿಸ್ಬೋದು ಅಂತೇಳಿ ಏನದ ನಾವೆಂತ ಧರಣಿ ಏನದ ಕೈ ಬಿಟ್ಟಿದ್ದೆವು. ಕೈ ಬಿಟ್ಟು ನಂತರ ಏನದ ನಾವು ಸಾಕಷ್ಟು DC ಅವ್ರನ್ನು ಬಂದಾದರು, RC ಅವ್ರನ್ನು ಬಂದಾದರು ಮತ್ತು ಮುಖ್ಯಾಧಿಕಾರಿಗಳನ್ನು ಕೂಡ ಬಂದಾದರು. ನಾವು ಬಾಯಲ್ಲಿ ಹೇಳಿದ್ರೆ ಏನದ 3 ವರ್ಷ ಆದರೂ ಕೂಡ ಯಾರೂ ಇದ್ರ ಬಗ್ಗೆದಾಗ ಏನದ ಕ್ರಮ ಕೈಗೊಳ್ಳಾರ್ದಕ್ಕೆ ಮೊನ್ನೆ ಡಿಸೆಂಬರ್ಲಿಂದ ಮತ್ತೆ 135 ದಿನ ಹಗಲು ರಾತ್ರಿ ಧರಣಿ ಕುಂತಿದ್ದೇವೆ ಸರ್ ನಾವು ಅಲ್ಲಿ ಜೇವರ್ಗಿ ಮುನ್ಸಿಪಾಲ್ಟಿ ಆದರು. ಆ ಟೈಮ್ನಲ್ಲಿ ಈ ಸದ್ದಿದ್ದಂಥ ಫೌಜಿಯಾ ಮೇಡಮ್ ಅವ್ರನ್ನು ಕೂಡ ಏನದ ಏನು ಜಿಲ್ಲಾಧಿಕಾರಿಗಳಿದ್ದಾರೆ ಫೌಜಿಯಾ ತರನ್ನುಮ್ ಮೇಡಮ್ ಅವರು, ಅವ್ರನ್ನೂ ಕೂಡ ಸ್ಟ್ರಿಕ್ಟ್ಲಿ 3 ದಿನದಾಗ ಏನದ ತೆರವುಗೊಳಿಸಿ ರಿಪೋರ್ಟ್ ಮಾಡಂತೇಳಿ ಬರೆದ್ರು ಕೂಡ ಅಲ್ಲಿ ಮುಖ್ಯಾಧಿಕಾರಿ ಏನು ಬರ್ತಾರೆ, ಚೀಫ್ ಆಫೀಸರು ಅವರು ಅಲ್ಲಿ ಒಂದು ಏನು ರಾಜಕಾರಣಿಗಳ ಒತ್ತಡ ಇದೆಯೋ ಅಥವಾ ಅಕ್ರಮ ಕಟ್ಟಡಗಳ ಮಾಲೀಕರ ಒಂದು ಏನು ಒತ್ತಡ ಇದೆ ಏನೋ ಯಾವುದೇ ನಮಗೇನು ಗೊತ್ತಿಲ್ಲ. ಬಟ್ ಈ 135 ದಿನ ಹಗಲು ರಾತ್ರಿ ಧರಣಿ ಕುಂತ್ರೂ ಮತ್ತು ಇಡೀ ರಾಜ್ಯದಲ್ಲೇ ಒಂದು ಒಳ್ಳೆ ಸ್ಟ್ರಿಕ್ ಜಿಲ್ಲಾಧಿಕಾರಿಯಪ್ಪ ಅಂದರೆ ಒಂದು ಫೌಜಿಯಾ ತರನ್ನುಮ್ ಮೇಡಮ್ ಅಂತೇಳಿ ಅಲ್ಲಲ್ಲಿ ಅಂತ ನಾವು ಕೂಡ ಕೇಳಿದ್ದೀವಿ. ಅವರು ಸ್ಟ್ರಿಕ್ಟ್ಲಿ ಆರ್ಡ್ರ್ ಮಾಡಿದ್ರೂ ಕೂಡ ಅಂತ ಚೀಫ್ ಆಫೀಸರ್ ಯಾವುದೇ ಕ್ರಮ ಕೈಗೊಳ್ಳಿಲ್ಲಪ್ಪ ಅಂದರೆ ಏನು ಮಾಡ್ಬೇಕಂತೇಳಿ ಅಷ್ಟು ಮಾಡೋಕೆ 135 ದಿನ ಆಗೋದಕ್ಕೆ ಈ ಲೋಕಸಭಾ ಚುನಾವಣೆ ಡಿಕ್ಲೇರ್ ಆದ ಸಲಿಂದ ನಾವು ಅಂತ ಮತ್ತೆ ಧರಣಿ ಅಂತ ಕೈ ಬಿಡ್ಬೇಕಾಯ್ತು. ಆ ಟೈಮ್ನಲ್ಲಿ ನಾವು DC madam ಅವ್ರ ಜೊತೆ ಒಂದು ಮಾತನ್ನು ಕೂಡ ಆಡಿದ್ದೀವಿ. ಇಲ್ಲ, ಈಗಂತ ಚುನಾವಣೆ ಅವ, ಈಗಂತ ನೀವು ಕೆಲವೊಂದಿಷ್ಟು ದಿನ ಏನದ ಧರಣಿ ವಾಪಸ್ ತೊಗೊಳ್ರಿ, ಚುನಾವಣೆ ಆದ ನಂತರ ಮಾಡಮಂತೇಕೆ ಅಂತ ಅಂದಾರೆ ಅವ್ರು. ಅವ್ರ ಮೇಲೂ ಕೂಡ ನನಗೂ ಕೂಡ ಒಂದು ಸ್ವಲ್ಪ ಏನೋ ನಂಬಿಕೆ ಇದೆ. ಆದ್ರೂ ಕೂಡ ಏನದ ತಮ್ಮ ಮುಖ.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, urology, nephrology, radiology, dialysis, advance ICU and advance OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, 24x7 emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani Temple, New Jevargi Road, Kalaburagi. Phone number 7420972719.